ಮನುಷ್ಯನಿಗೆ ಕಾಡಾನೆ ಅಂದ್ರೆ ಭಯ ಇರುತ್ತೋ, ಮನುಷ್ಯನನ್ನ ಕಂಡ್ರೆ ಆನೆಗೂ ಅಷ್ಟೇ ಭಯ ಇರುತ್ತೆ. ನಮ್ಮಿಂದ ಏನಾದ್ರೂ ತೊಂದರೆಯಾಗಬಹುದು ಎಂದು ಗಾಬರಿಕೊಂಡು ಆನೆ ಮನುಷ್ಯನ ಮೇಲೆ ದಾಳಿಯನ್ನ ಮಾಡ್ತದೆ. ಆದ್ರೆ ಇಲ್ಲಿ ಹೇಳ ಹೊರಟಿರುವಂತಹ ಸ್ಟೋರಿ ಸಂಪೂರ್ಣ ಉಲ್ಟಾ. ವಯನಾಡ್ನಲ್ಲಿ ನಡೆದಂತಹ ಅತ್ಯಂತ ಕೆಟ್ಟ ಪ್ರಕೃತಿ ವಿಕೋಪದ ನಡುವೆ ಕಾಡಾನೆಯೊಂದು ಅಜ್ಜಿ ಮತ್ತು ಮೊಮ್ಮಗಳನ್ನ ರಕ್ಷಿಸಿದ ಘಟನೆ ವರದಿಯಾಗಿದೆ. ಹೌದು, ವಯನಾಡ್ ಜಿಲ್ಲೆಯ ಮೆಪ್ಪಾಡಿಯ ಚೂರ್ಮಾಲದಲ್ಲಿ ಸುಜಾತ ಮತ್ತವರ ಕುಟುಂಬ ವಾಸವಾಗಿತ್ತು. ಮೂರು ದಿನಗಳ ಹಿಂದೆ ವಯನಾಡ್ನಲ್ಲಿ ಸಂಭವಿಸಿದ ಭೂಕುಸಿತದಿಂದ ಹಲವು ಹಳ್ಳಿಗಳು ಸ್ಮಶಾನವಾಗಿ ಪರಿವರ್ತನೆಯಾಗಿದೆ. ನೀರಿನ ರಭಸಕ್ಕೆ ಗುಡ್ಡ ಕುಸಿದು ಚೂರ್ಮಾಲ ಗ್ರಾಮಕ್ಕೆ ಅಪ್ಪಳಿಸಿದಂತಹ ಪರಿಣಾಮ ಸುಜಾತ ಅವರು ಇದ್ದಂತಹ ಮನೆ ಒಂದೊಂದು ಕಡೆ ಕುಸಿದು ಬಿದ್ದಿದೆ. ಆ ಸಮಯದಲ್ಲಿ ಅಡುಗೆ ಮನೆಯ ಗೋಡೆ ಕುಸಿದು ನೀರು ಒಳಗೆ ಬರ್ತಿದ್ದಂತೆ ಮನೆಯಲ್ಲಿ ವಾಸವಾಗಿದ್ದವರ ಪೈಕಿ ಬದುಕುಳಿದಿದ್ದಂತಹ ಸುಜಾತ ಮನೆಯಿಂದ ಹೊರಹೋಗಲು ಪ್ರಯತ್ನಿಸಿದ್ದಾರೆ. ಆದ್ರೆ ಸುಜಾತ ಅವರ ಮೊಮ್ಮಗಳು ಅಜ್ಜಿ ನಾನು ಇಲ್ಲಿದ್ದೀನಿ ಕಾಪಾಡಿ ಎಂಬ ಶಬ್ದ ಕೇಳಿ ಬರ್ತದೆ. ಆವಾಗ ಅಜ್ಜಿಗೆ ಮೊಮ್ಮಗಳಿಗೆ ಏನೂ ಆಗ್ಲಿಲ್ಲ ಎಂಬ ಸಮಾಧಾನ ಆಗುತ್ತೆ. ಅವನ ಕಿರುಬೆರಳು ಸಿಗುತ್ತೆ. ಹೇಗೋ ಹರಸಾಹಸ ಮಾಡಿ ಅವಳನ್ನ ಮೇಲಕ್ಕೆತ್ತಾರೆ. ಇತ್ತ ನೋಡಿದ್ರೆ ಸುತ್ತಲೂ ನೀರು, ಮರದ ದಿಮ್ಮಿಗಳು. ಈ ನದಿಯಲ್ಲಿ ಈಜದಿದ್ರೆ ಸಾವು, ಈಜಿದ್ರೆ ಮಾತ್ರ ಉಳಿವು ಎಂದು ಮರದ ದಿಮ್ಮಿಯನ್ನ ಹಿಡಿದು ಈಜುತ್ತಾ ಕಾಡು ಕತ್ತೆಯಲ್ಲಿ ಹತ್ತಿರದ ಗುಡ್ಡದ ದಡ ಸೇರ್ತಾರೆ. ಆ ಕತ್ತಲಿನಲ್ಲಿ ಎಲ್ಲವೂ ಅಸ್ಪಷ್ಟ. ಅಬ್ಬಾ ಜೀವ ಉಳಿತಲ್ಲ ಎಂದು ನೋಡುವಾಗ ಎದುರುಗಡೆ ಕಾಡಾನೆ. ಅಜ್ಜಿ ಮತ್ತು ಮೊಮ್ಮಗಳಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಇಬ್ಬರ ಕಣ್ಣಲ್ಲೂ ಧಾರಾಕಾರ ನೀರು. ಕೈ ಮುಗಿದು ಆ ಆನೆಗೆ ಒಂದು ದೊಡ್ಡ ದುರ್ಘಟನೆಯಿಂದ ಪಾರಾಗಿ ಇಲ್ಲಿಗೆ ಬಂದಿದ್ದೇವೆ, ನಮ್ಮನ್ನ ಏನು ಮಾಡಬೇಡ ಎಂದು ಕೇಳಿಕೊಳ್ತಾರೆ. ಆ ಆನೆ ನಿಂತ ಜಾಗದಿಂದ ಒಂದಿಂಚು ಕದ್ಲಿಲ್ಲ. ಆದ್ರೆ ಆನೆಯು ಅಲ್ತಿದೆ. ಜೋರಾಗಿ ಮಳೆ ಕೂಡ ಸುರಿತಿತ್ತು. ನಮ್ಮನ್ನ ರಕ್ಷಣೆ ಮಾಡಲು ನಮ್ಮ ಊರಿನಲ್ಲಿ ಯಾರೂ ಉಳಿದಿಲ್ಲ. ಬೇರೆಯವರು ಬಂದು ರಕ್ಷಣೆ ಮಾಡುವವರೆಗೆ ಅಲ್ಲಿಯೇ ಇರಬೇಕಾಗಿತ್ತು. ದಯವಿಟ್ಟು ನಮಗೆ ಏನು ಮಾಡಬೇಡ ಎಂದು ಆ ಆನೆ ಕಾಲು ಬುಡದಲ್ಲಿಯೇ ಇವರು ಮಲಗ್ತಾರೆ. ಸುಮಾರು ಐದಾರು ಗಂಟೆಗಳ ಕಾಲ ಆನೆ ಕಾಲಿನ ಬುಡದಲ್ಲೇ ಆಶ್ರಯ ಪಡೆದಂತಹ ಸುಜಾತ ಮತ್ತು ಮೊಮ್ಮಕ್ಕಳನ್ನ ಆನೆ ಏನೂ ಮಾಡದೆ ರಕ್ಷಣೆಯನ್ನ ನೀಡಿತ್ತು. ಇದೀಗ ಈ ಮಹಿಳೆ ತಮ್ಮ ಅನುಭವದ ಬಗ್ಗೆ ಮಾಧ್ಯಮಗಳಿಗೆ ನೀಡಿದ ಹೇಳಿಕೆ ವೈರಲ್ ಆಗ್ತಿದೆ. ವಯನಾಡ್ನಲ್ಲಿ ಅಷ್ಟು ದೊಡ್ಡ ಮಟ್ಟದ ಪ್ರಕೃತಿ ವಿಕೋಪದ ಸುಳಿವು ಮನುಷ್ಯನ ಮುಂಚೆ ಪ್ರಾಣಿಗಳಿಗೆ ಸಿಗ್ತದೆ. ಇಂತಹ ಪರಿಸ್ಥಿತಿಯನ್ನ ಅರಿತ ಆನೆ ಮನುಷ್ಯನಿಗೆ ಕನಿಕರದಿಂದ ರಕ್ಷಣೆ ಮಾಡಿರಬಹುದು. ವಯನಾಡ್ನಲ್ಲಿ ಬದುಕುಳಿದು ಬಂದವರ ಪ್ರತಿಯೊಬ್ಬರ ಕಥೆಯೂ ಕಣ್ಣೀರು ತರಿಸುವಂತದ್ದು. ದೇವರ ನಾಡಿನಲ್ಲಿ ಪ್ರಕೃತಿ ಮುನಿದಿದ್ದು ಊರಿಗೆ ಊರೇ ಸ್ಮಶಾನವಾಗಿ ಪರಿವರ್ತನೆಯಾಗಿದೆ. ಇಡೀ ದೇಶದ ಜನರು ವಯನಾಡ್ಗಾಗಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ನೆರವಿಗೆ ನಿಂತಿದೆ. ಮನುಷ್ಯನಿಗೆ ಮನುಷ್ಯನೇ ನೆರವಿಗೆ ಬರುವುದು ಜಾತಿಯಲ್ಲ, ಮತವಲ್ಲ, ಆಸ್ತಿ ಅಂತಸ್ತಲ್ಲ ಎಂಬುದು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ.
ഈ കുട്ടിനെയും ഒരു വയ്യാത്ത അമ്മനെയും ഒക്കെ പിടിച്ച് കയറ്റി അതിന്റെ മേലേക്ക് പോയപ്പോ പോയി പെട്ടത് വലിയൊരു കൊമ്പന്റെ അടുത്താ ആന. ആനനോട് പറഞ്ഞ് ഞങ്ങള് വലിയ ദുരിതത്തിന്നാ വരുന്നേ, നീ ഞങ്ങളെ ഒന്ന് കാണിക്കല്ലേ പറഞ്ഞു. ആന രണ്ട് കണ്ണൊന്നും വെള്ളം ഒഴുക. അതിന്റെ കാലും ചോട്ടിൽ നേരം വെളുക്കുന്നവരെ കിടന്നു ഞങ്ങള്. എണീച്ച് നിൽക്കാൻ ആമ്പീറില്ല. നേരം വെളുക്കുന്നവരെ മഴ ഫുള്ളും നനഞ്ഞ് മൂപ്പരടുത്തുനിന്ന് നേരം വെളുത്ത ആറു മണിയായപ്പോ എവിടത്തേക്കോ ആൾക്കാര് ഞങ്ങളെ രക്ഷിക്കാൻ ഞങ്ങളെ നാട്ടിൽ ആരും ഇല്ലല്ലോ, എല്ലാരും പോയില്ലേ, ദൂരത്തുനിന്നൊക്കെ എല്ലാരും വന്നു. പിന്നെ അവര് ഞങ്ങളെ